ಮಿಂಚು, ಇದು ಭಾವನೆಗಳ ಸುಳಿಮಿಂಚು.
ಕೈ ಮುಗಿದಂತ ಭಕ್ತಾದಿಗಳು ಕೇಳಿಕೊಳ್ಳುವಂತ ಕಾಲಕ್ಕೆ ಅವರ ಮೈ ಮನಸ್ಸಿನಲ್ಲಿ ಯಾವುದೇ ಒಂದು ಕೆಟ್ಟ ಭಾವಗಳಿಗೆ ಅವಕಾಶ ಇರುವುದಿಲ್ಲ. ಅಲ್ಲಿ ಕಾಣಲ್ಪಡುವುದು ಏಕೋ ಭಾವ, ಭಕ್ತಿ ಪ್ರಧಾನವಾದಂತಹ ಭಾವಗಳು. ಹೇಳಿದೆಯಲ್ಲ, ನನ್ನನ್ನು ಪ್ರೀತಿಸ್ತೇನೆ, ಪ್ರೇಮಿಸ್ತೇನೆ ಎಂಬ ಹಾಗೆ ನಿನ್ನ ಮೈ ಮನಸ್ಸೆಲ್ಲವೂ ವಂಶೀಯ ಕುರಿತಾಗಿ ಪ್ರೀತಿಮಯ ಪ್ರೇಮಮಯವಾಗಿದ್ದು ಹೌದು ಅಂತಾದ್ರೆ ಈಗ ತಾನೇ ದೇವರ ಕೋಣೆಯಿಂದ ತಂದಂತ ದೀಪವನ್ನು ಮುಟ್ಟಿ ಆಣ ಮಾಡಿ ಹೇಳು.
ವಂಶಿ, ಕಾಯೇನ ವಾಚ ಮನಸ, ದೇಹ ಮನಸ್ಸು ಮಾತು ತ್ರಿಕರಣ ಶುದ್ಧತೆಯಿಂದ ನಾನಿನ್ನನ್ನು ಆರಾಧಿಸ್ತಾ ಇದ್ದೇನೆ.
ಹಾ.
ದೇವರ ಕೋಣೆಯಲ್ಲಿರುವಂತ ಈ ಜ್ಯೋತಿಯನ್ನು ಮುಟ್ಟಿದ್ರೆ ನಮ್ಮ ಪ್ರೇಮ ಜ್ಯೋತಿ ಬೆಳಗುತ್ತದಂತಾದ್ರೆ ನನ್ನ ಮಾತುಗಳನ್ನು ಕೇಳು ವಂಶಿ.
ಹಾ. ಹೇಳು.
ಈ ಅಗ್ನಿಯಾಣೆಯಾಗಿಯೂ ನಾನಿನ್ನನ್ನು ಪ್ರೀತಿಸುತ್ತಿದ್ದದ್ದು ಸತ್ಯ.
ಧರ್ಮೇ ಚ ಅರ್ಥೇ ಚ ಕಾಮೇ ಚ ನಾತಿಚರಾಮಿ ನಾತಿಚರಿತವ್ಯಂ.
ಲಾವಣ್ಯ, ಲಾವಣ್ಯ, ತಪ್ಪು ಮಾಡಿಬಿಟ್ಟೆ ಲಾವಣ್ಯ. ನಾನು ಯಾವುದೋ ಹೆಣ್ಣಿನಿಂದ ನನಗೆ ಅನ್ಯಾಯ ಆಗಿದೆ ಎಂಬ ಕಾರಣಕ್ಕೆ ಎಲ್ಲ ಹೆಣ್ಣುಗಳನ್ನು ತಪ್ಪು ದೃಷ್ಟಿಯಿಂದ ನಾನು ಕಂಡೆ. ನಿನ್ನನ್ನು ಪರೀಕ್ಷಿಸದೆ ನಿನ್ನ ಕೈ ಬೆಂಕಿಯಿಂದ ಉರಿದು ಹೋಗಿದೆಯಲ್ಲೇ. ದಯವಿಟ್ಟು ನನ್ನನ್ನು ಕ್ಷಮಿಸು ಲಾವಣ್ಯ.
ವಂಶಿ, ದೇಹಕ್ಕಾದಂತ ಗಾಯ ಒಂದೆರಡು ದಿನದಲ್ಲಿ ಮಾಸಿ ಹೋಗುತ್ತದೆ.
ಓ. ಹಾ.
ಮನಸ್ಸಿಗಾಗುವ ಗಾಯ ಶಾಶ್ವತವಾಗಿ ಉಳಿಯುತ್ತದೆ.
ಅಂದ್ರೆ?
ನಿನ್ನಲ್ಲಿ ಕೇಳಿಕೊಳ್ಳುವುದಿಷ್ಟೇ, ಮುಂದೆಂದಿಗೂ ನೀ ನನ್ನ ಮನಸ್ಸನ್ನು ಘಾಸಿಗೊಳಿಸದಿರು ವಂಶಿ.
ಏನು?
ಸಹಿಸಿಕೊಳ್ಳುವ ಶಕ್ತಿ ನನಗಿಲ್ಲ.
ಇಲ್ಲ ಲಾವಣ್ಯ, ಯಾವತ್ತು ನಿನ್ನ ಹೃದಯಕ್ಕೆ ನಾನು ನೋವನ್ನು ಕೊಡುವುದಿಲ್ಲ. ನನ್ನ ಈ ಪುಟ್ಟ ಹೃದಯದಿಂದ ನಿನ್ನನ್ನು ನಾನು ದೂರ ಮಾಡುವುದಿಲ್ಲ ಲಾವಣ್ಯ.
ವಂಶಿ.
ಲಾವಣ್ಯ.
ಮಿಂಚು, ಇದು ಭಾವನೆಗಳ ಸುಳಿಮಿಂಚು.